ಓಂ ಶಾಂತಿ. ಒಂದು ದಿನ ನಾನು ಊಟದ ಮೇಜಿನ ಬಳಿ ಕುಳಿತಿದ್ದೆ ಮತ್ತು 8 ಜನರ ಕುಟುಂಬವು ಹೀಗೆ ಕುಳಿತಿತ್ತು. ನಮ್ಮ ಸಂಸ್ಕೃತಿಯಲ್ಲಿ ಎಷ್ಟೊಂದು ಸುಂದರ ವಸ್ತುಗಳಿವೆ ಮತ್ತು ಮನೆಯ ಹೆಂಗಸು, ಒಬ್ಬ ಅಜ್ಜಿ ತುಂಬ ಸುಂದರವಾದ ವಿಷಯ ಹೇಳುತ್ತಾರೆ. ಅವರು ಹೇಳಿದರು, ಈ ದಿನಗಳಲ್ಲಿ ನಾವು ಏನನ್ನಾದರೂ ತಿನ್ನುತ್ತೇವೆ ಅಥವಾ ಕುಡಿಯುತ್ತೇವೆ. ನಾವು ಮೊದಲು ಏನು ಮಾಡುತ್ತಿದ್ದೇವೆ ಗೊತ್ತಾ? ನಾವು ಹೀಗೆ ಕುಳಿತಿದ್ದರೆ ಮತ್ತು ಮನೆಯವರು ನೀರನ್ನು ಕೊಡುತ್ತಾರೆ, ನಾವು ನೀರನ್ನು ಕುಡಿಯುತ್ತೇವೆ. ನಾವು ಅದರಲ್ಲಿ ಅರ್ಧದಷ್ಟು ಕುಡಿಯುತ್ತೇವೆ ಮತ್ತು ಅರ್ಧ ಉಳಿಯುತ್ತದೆ. ಮತ್ತು ನಾವು 10-15 ನಿಮಿಷಗಳ ಕಾಲ ಮಾತನಾಡುವ ನಂತರ, ಆ ನಂತರ ನಾವು ಆ ನೀರನ್ನು ಕುಡಿಯುವುದಿಲ್ಲ. ಏಕೆ? ಏಕೆಂದರೆ ನಮ್ಮ 10-15 ನಿಮಿಷಗಳ ಸಂಭಾಷಣೆಯನ್ನು ನೀರು ಹೀರಿಕೊಳ್ಳುತ್ತದೆ ಎಂದು ಅವರು ಹೇಳಿದರು. ಮೇಜಿನ ಸುತ್ತಲೂ ಕುಳಿತ ಜನರ ಕಂಪನಗಳು ಆ ನೀರಿನಲ್ಲಿ ಹೋದವು. ಆ ನೀರನ್ನು ನಂತರ ಎಸೆಯಲಾಗುತ್ತದೆ ಮತ್ತು ಅವರು ತಾಜಾ ನೀರನ್ನು ಪಡೆಯುತ್ತಿದ್ದರು. ನೀರಿನ ಶಕ್ತಿ. ನೀವು ಕುಡಿಯುವ ನೀರಿನಂತೆ ನೀವು ಮಾತನಾಡುವ ಮಾತುಗಳೂ ಆಗುತ್ತವೆ. ಜನರು ಯಾವುದೇ ಕಾರಣವಿಲ್ಲದೆ ತಮ್ಮ ಪಾತ್ರೆಗಳನ್ನು ಹಿಂದಕ್ಕೆ ತೆಗೆದುಕೊಂಡಿಲ್ಲ. ಅವರು ತಮ್ಮ ಮನೆಗಳಿಂದ ಮಾತ್ರ ನೀರನ್ನು ಒಯ್ಯುತ್ತಿದ್ದರು. ಮತ್ತು ಇಂದು ನಾವು ಅವರು ಎಂದು ಹೇಳುತ್ತೇವೆ. ಅವರ ಬಗ್ಗೆ ನಾವು ಏನು ಹೇಳುತ್ತೇವೆ? ಯಾವ ಮನೆಯಿಂದ ನೀರು ಕುಡಿದರೂ ಆ ಮನೆಯ ಮನಸ್ಥಿತಿಯನ್ನು ನೀವು ಹೀರುತ್ತೀರಿ. ನೀವು ಯಾವ ಮನೆಯಿಂದ ನೀರು ಕುಡಿಯುತ್ತೀರಿ? ಹಾಗಾಗಿ ಆ ಮನೆಯ ಪರಿಸರದಲ್ಲಿ ಕಂಪನಗಳೆಲ್ಲ ನಮ್ಮಿಂದಲೂ ಸೇವಿಸಲಾಗುತ್ತದೆ. ಇದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ನೀವು ಗೂಗಲ್ಗೆ ಹೋಗಿ ಮತ್ತು ಕೇವಲ ವಾಟರ್ ಮೆಮೊರಿ ಎಂದು ನಮೂದಿಸಿ. ವಾಟರ್ ಮೆಮೊರಿ ಪೂರ್ಣ ವೈಜ್ಞಾನಿಕ. ನೀರು ಹೇಗೆ ಹೆಚ್ಚಿನ ಸ್ಮರಣೆಯನ್ನು ಹೊಂದಿದೆ ಮತ್ತು ನೀರು ಕಂಪನಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಮತ್ತು ನೀರು ಅದರಲ್ಲಿ ಇದ್ದದ್ದನ್ನು ಉಳಿಸಿಕೊಳ್ಳುತ್ತದೆ ಮತ್ತು ನಮ್ಮ ದೇಹದ 80% ನೀರು. ಹಾಗಾಗಿ ಅದು ನಮ್ಮ ಮೇಲೆ ಪರಿಣಾಮ ಬೀರುತ್ತದೆ. ಈಗ ನಾವು ಆಸ್ಪತ್ರೆಯಲ್ಲಿ ಊಟ ಮಾಡುತ್ತೇವೆ ಅಥವಾ ಏನನ್ನಾದರೂ ತಿನ್ನುತ್ತೇವೆ. ವೈದ್ಯರಾಗಿ ಆಸ್ಪತ್ರೆಯಲ್ಲೂ ನೀರು ಕುಡಿಯುತ್ತೇವೆ. ಆದರೆ ಆಹಾರ ಮತ್ತು ನೀರನ್ನು ಸೇವಿಸುವ ಮೊದಲು ನಾವು 30 ಸೆಕೆಂಡುಗಳ ಕಾಲ ಏನು ಮಾಡಬಹುದು? ನಾವು ವಿರಾಮಗೊಳಿಸಬಹುದು ಮತ್ತು ಅದನ್ನು ಸೇವಿಸುವ ಮೊದಲು ದೇವರನ್ನು ಸ್ಮರಿಸೋಣ. ಇದು ನಮಗೆ ಬಾಲ್ಯದಿಂದಲೂ ಕಲಿಸಲ್ಪಟ್ಟಿದೆ. ಆಹಾರ ಸೇವಿಸುವ ಮೊದಲು ದೇವರನ್ನು ಸ್ಮರಿಸುವ ಹಿಂದಿನ ಕಾರಣವೇನು? ತಟ್ಟೆ ಮತ್ತು ಆಹಾರ ನಿಮ್ಮ ಮುಂದೆ ಇದೆ ಮತ್ತು ಅದರೊಳಗೆ ಸಾಕಷ್ಟು ಕಂಪನಗಳಿವೆ. ಅದನ್ನು ಮಾಡಿದ ವ್ಯಕ್ತಿಯಿಂದ ಮತ್ತು ತರಕಾರಿ ಬೆಳೆದ ವ್ಯಕ್ತಿಯಿಂದ ಕೂಡ. ಇಂದು ನಾವು ರೈತರ ಮನಸ್ಥಿತಿಯನ್ನು ಅರಿತಿದ್ದೇವೆ. ಅವರು ಆ ತರಕಾರಿಗಳನ್ನು ಸುಮಾರು 6 ತಿಂಗಳಿಂದ 1 ವರ್ಷದವರೆಗೆ ಬೆಳೆಯುತ್ತಾರೆ.
ಬೆಳೆಗಳ ಕೊಯ್ಲು, ಅವರ ಕಂಪನಗಳೂ ಇವೆ. ನಂತರ ಅದು ಮಾರುಕಟ್ಟೆಗೆ ಹೋಗುತ್ತದೆ. ಅಲ್ಲಿರುವ ಪರಿಸರ ನೋಡಿ. ಅದರ ನಂತರ ಅದು ಅಂಗಡಿಗಳಿಗೆ ಹೋಗುತ್ತದೆ. ಅಲ್ಲಿ ಏನಾಗುತ್ತದೆ? ಆಮೇಲೆ ನಮ್ಮ ಮನೆಗೆ ಬರುತ್ತದೆ. ಹೀಗೆ ಹಲವಾರು ಕಂಪನಗಳು ಬಂದವು. ನಂತರ ಯಾರಾದರೂ ಅದರಿಂದ ಭಕ್ಷ್ಯವನ್ನು ಮಾಡುತ್ತಾರೆ. ಆದ್ದರಿಂದ ನಮ್ಮ ತಟ್ಟೆಯಲ್ಲಿ ಮನಸ್ಸಿನ 4 ಸ್ಥಿತಿಗಳ ಕಂಪನಗಳಿವೆ. ಈಗ ನಾವು ಏನು ಮಾಡುತ್ತೇವೆ? ಕೇವಲ 30 ಸೆಕೆಂಡುಗಳ ಕಾಲ ನಾವು ದೇವರು ಮತ್ತು ಆತನ ಶಕ್ತಿಗಳ ಬಗ್ಗೆ ಯೋಚಿಸುತ್ತೇವೆ. ನಾವು ಆಹಾರಕ್ಕೆ ಸೇರಿಸುತ್ತೇವೆ ಮತ್ತು ನಮ್ಮಲ್ಲಿ ಯಾವುದೇ ಬದಲಾವಣೆಯನ್ನು ಬಯಸುತ್ತೇವೆ. ನಾನು ದೈವಿಕ ಆತ್ಮ, ನಾನು ಶಾಂತಿಯುತ ಆತ್ಮ, ನಾನು ಶಕ್ತಿಯುತ ಆತ್ಮ, ನನ್ನ ದೇಹವು ಪರಿಪೂರ್ಣ ಆರೋಗ್ಯವಾಗಿದೆ. ಈ ಉದ್ದೇಶವನ್ನು ಆ ಆಹಾರ ಮತ್ತು ನೀರಿನಲ್ಲಿ ಸೇರಿಸಿ. ನಿಮ್ಮ ಆಹಾರ ಹಾಗೆಯೇ ನಿಮ್ಮ ಮನಸ್ಸು ಇರುತ್ತದೆ. ಹಾಗಾಗಿ ನಿಮ್ಮ ಆಹಾರದಲ್ಲಿ ನಾನು ದೇವತೆ ಎಂಬ ಆಲೋಚನೆಯನ್ನು ಸೇರಿಸಿದರೆ ನೀವು ಅದನ್ನು ಯಾವಾಗ ತಿನ್ನುತ್ತೀರಿ, ಅದು ನಿಮ್ಮ ಮೇಲೆ ಕೆಲಸ ಮಾಡುತ್ತದೆ. ಮತ್ತು ನಾನು ದೇವತೆ ಎಂಬ ಆಲೋಚನೆಯು ಸಹಜವಾಗುತ್ತದೆ. ನಾವು ಒಬ್ಬ ದೇವತೆಯನ್ನು ನಿರ್ಧರಿಸಿದರೆ ಮತ್ತು ನಂತರ ನಾವು ಕೋಪಗೊಂಡ ವ್ಯಕ್ತಿಯ ಕಂಪನಗಳನ್ನು ಹೊಂದಿರುವ ಆಹಾರ ಮತ್ತು ನೀರನ್ನು ಸೇವಿಸುತ್ತೇವೆ. ನಂತರ ನಾವು ಹೇಳುತ್ತೇವೆ, ನಾನು ಇಂದು ಕೋಪಗೊಳ್ಳಬಾರದು ಎಂದು ಯೋಚಿಸಿದ್ದೆ, ಹಾಗಾದರೆ ನಾನು ಯಾಕೆ ಕೋಪಗೊಂಡೆ? ಆಹಾರ ಮತ್ತು ನೀರು ಬಹಳ ದೊಡ್ಡ ಕಾರಣ. ನಾವು ನಿರ್ಧರಿಸಿದ್ದನ್ನು ಏಕೆ ಉಳಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ? ನಮ್ಮ ಪರಿವರ್ತನೆಗಾಗಿ. ಏಕೆಂದರೆ ಆಹಾರ ಮತ್ತು ನೀರಿನಿಂದ ನಾವು ಇತರ ಕಂಪನಗಳನ್ನು ಸೇವಿಸುತ್ತೇವೆ. ಈ ಅಭ್ಯಾಸವನ್ನು ಸೃಷ್ಟಿಸಲು ಇದು ಕೇವಲ 4-5 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ನಿಮ್ಮೊಳಗೆ ನೀವು ಏನನ್ನು ತೆಗೆದುಕೊಳ್ಳುತ್ತೀರಿ ಎಂಬುದು ಬಹುಮುಖ್ಯ. ದೇವರ ಶಕ್ತಿಯನ್ನು ಅದರ ಕಂಪನಕ್ಕೆ ಸೇರಿಸಿ ಮತ್ತು ನಂತರ ಅದನ್ನು ಸೇವಿಸಿ. ನಿಮ್ಮನ್ನು ರಕ್ಷಿಸಿಕೊಳ್ಳಿ. ಇದು ನಮ್ಮ ಕಂಪನದ ರಕ್ಷಣೆ. ನಾವು ಇದನ್ನು 30 ಸೆಕೆಂಡುಗಳ ಕಾಲ ಮಾಡಬಹುದೇ? ನಿಮ್ಮ ಗ್ಲಾಸ್ ನೀರನ್ನು ನಿಮ್ಮ ಮುಂದೆ ಹೀಗೆ ತನ್ನಿ ಮತ್ತು ಅದನ್ನು ಯಾರಿಗೂ ತಿಳಿಯದ ರೀತಿಯಲ್ಲಿ ಮಾಡಿ. ಸರ್ವಶಕ್ತನಾದ ದೇವರ ಶಕ್ತಿಗಳು, ಅವನ ಪರಿಶುದ್ಧತೆ, ಪ್ರೀತಿ ಈ ನೀರಿನ ಪ್ರತಿಯೊಂದು ಹನಿಯ ಒಳಗೆ ಇದೆ. ಇದು ನೀರಲ್ಲ, ಇದು ಅಮೃತ. ಆರಾಧನೆಯ ಸ್ಥಳಗಳಲ್ಲಿ ನೀಡಲಾಗುವ ದೈವಿಕ ತೀರ್ಥ. ನಾನು ದೈವಿಕ ಆತ್ಮ. ನನ್ನ ಪ್ರತಿಯೊಂದು ಸಂಬಂಧವೂ ತುಂಬ ಸುಂದರವಾಗಿದೆ. ನನ್ನ ದೇಹ ಸಂಪೂರ್ಣವಾಗಿ ಆರೋಗ್ಯಕರ. ಇಂದು ನನ್ನನ್ನು ಭೇಟಿಯಾಗುವ ಪ್ರತಿಯೊಬ್ಬ ಆತ್ಮ ಅವರ ಸಂತೋಷ ಮತ್ತು ಆರೋಗ್ಯವು ಖಚಿತವಾಗಿದೆ. ಈಗ ಅದನ್ನು ಕುಡಿಯಿರಿ. ಈಗ ಈ ಕಂಪನವು ನಿಮ್ಮ ಮೇಲೆ ಕೆಲಸ ಮಾಡುತ್ತದೆ. ಇದು ತುಂಬ ಸುಲಭ. ಇದು ಸುಲಭ ಅಲ್ಲವೇ? ನಾವು ನೀರಿನಿಂದ ಏನು ಮಾಡಿದ್ದೇವೆ? ನಾವು ನೀರನ್ನು ಅಮೃತ ಆಗಿ ಪರಿವರ್ತಿಸಿದ್ದೇವೆ. ನಾವು ದೇವಸ್ಥಾನಗಳಿಗೆ ಹೋಗುವುದು ಅತ್ಯಲ್ಪ ಪ್ರಮಾಣದ ಅಮೃತವನ್ನು ಪಡೆಯಲು. ಆ ಅಮೃತದೊಳಗೆ ಏನಿತ್ತು? ಯಾರೋ ದೇವರ ಶಕ್ತಿಯನ್ನು ಅದರಲ್ಲಿ ಸೇರಿಸಿದರು. ದೇವರ ಸ್ಮರಣೆಯಲ್ಲಿ ಕಂಪನಗಳು ಸೇರ್ಪಡೆಯಾಗುತ್ತವೆ. ಆದ್ದರಿಂದ ಪ್ರತಿ ಬಾರಿಯೂ ನಮಗೆ ಆಹಾರ ಮತ್ತು ನೀರು, ನಾವು ದೇವರ ಸ್ಮರಣೆಯಲ್ಲಿ ಅವರನ್ನು ಚೈತನ್ಯಗೊಳಿಸಿದರೆ ಮತ್ತು ಅವುಗಳನ್ನು ಸೇವಿಸಿದರೆ ನಮ್ಮ ಶಕ್ತಿಯು ಕಡಿಮೆಯಾಗುವುದಿಲ್ಲ. ಏಕೆಂದರೆ ಆಹಾರ ಮತ್ತು ನೀರಿನಿಂದ ಕಂಪನಗಳು, ಪರಿಸರವು ನಮ್ಮ ಮೇಲೆ ಪರಿಣಾಮ ಬೀರುತ್ತದೆ. ಇಂದಿನಿಂದ ಇದನ್ನು ಮಾಡಬಹುದೇ? ಇದನ್ನು ನಿಮಗಾಗಿ ಮಾಡಿ ಮತ್ತು ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಕುಟುಂಬಕ್ಕಾಗಿಯೂ ಮಾಡಿ. ನೀವು ಯಾರಿಗಾದರೂ ಸ್ವಲ್ಪ ಸಂದೇಶವನ್ನು ನೀಡಲು ಬಯಸಿದರೆ, ನೀವು ಯಾರೊಬ್ಬರ ಮನಸ್ಸನ್ನು ಶಾಂತಗೊಳಿಸಲು ಬಯಸಿದರೆ, ನೀವು ಯಾರೊಬ್ಬರ ಸಂಸ್ಕಾರವನ್ನು ಬದಲಿಸಲು ಬಯಸಿದರೆ, ಯಾರಾದರೂ ಅನಾರೋಗ್ಯದಿಂದ ಬಳಲುತ್ತಿದ್ದರೆ, ಈಗ ನಾವು ಏನು ಮಾಡುತ್ತೇವೆ? ಉದ್ದೇಶಪೂರ್ವಕವಾಗಿ ಅವಳು ಸುಧಾರಿಸುತ್ತಿಲ್ಲ, ಯಾವಾಗ ಚೇತರಿಸಿಕೊಳ್ಳುತ್ತೋ ಗೊತ್ತಿಲ್ಲ. ಈ ವಿಚಾರದಿಂದ ತಪ್ಪು ಶಕ್ತಿ ಅದರೊಳಗೆ ಹೋಗುತ್ತದೆ. ಜ್ವರ ಕಡಿಮೆಯಾಗದಿದ್ದರೆ ಏನು ಮಾಡುವುದು? ಆಸ್ಪತ್ರೆಗೆ ಸೇರಿಸಬೇಕು. ನಮಗೆ ಅರಿವಿಲ್ಲದ ಕಾರಣ ನಾವು ತಪ್ಪು ಶಕ್ತಿಯನ್ನು ಸೇರಿಸುತ್ತೇವೆ. ಅದಕ್ಕಾಗಿಯೇ ನಾವು ಜಾಗೃತಿಯೊಂದಿಗೆ ಸರಿಯಾದ ಶಕ್ತಿಯನ್ನು ಸೇರಿಸಬೇಕಾಗಿದೆ. ಇಂದು ನಾವು ಜಗಳವಾಡಿದ್ದೇವೆ. ಈಗ ಅವನು ನನ್ನೊಂದಿಗೆ ಎಷ್ಟು ದಿನ ಮಾತನಾಡುವುದಿಲ್ಲ ಎಂದು ನನಗೆ ತಿಳಿದಿಲ್ಲ. ಪ್ರತಿ ಸಮಯ ಇದು ನನಗೆ ಸಂಭವಿಸುತ್ತದೆ. ನಾವು ಅದನ್ನು ತಿಳಿದಿಲ್ಲ. ಹಾಗಾಗಿ ಅವನು ನಿಮ್ಮೊಂದಿಗೆ ಇನ್ನೂ 4 ಗಂಟೆಗಳ ಕಾಲ ಮಾತನಾಡುವುದಿಲ್ಲ. ಈಗ ಇದಕ್ಕೆ ವಿರುದ್ಧವಾಗಿ ಮಾಡಿ. ಅವನಿಗೆ ತಕ್ಷಣ ನೀರು ಕೊಡಿ. ನೀವು ಯಾರೊಂದಿಗೆ ಜಗಳವಾಡಿದ್ದೀರಿ? ಪ್ರಯೋಗ ಮಾಡಿ, ಹೇಗೆ ಫಲಿತಾಂಶ ಸಿಗುತ್ತದೆ ಎಂದು ನೋಡಿ. ಅವನನ್ನು ಕುಳಿತುಕೊಳ್ಳಲು ಹೇಳಿ. ನಾನು ನಿನಗೆ ಟೀ ತರುತ್ತೇನೆ, ನಂತರ ಒಳಗೆ ಹೋಗಿ. ದೇವರ ಬಗ್ಗೆ ಯೋಚಿಸಿ, ಆ ಕಂಪನಗಳನ್ನು ಸೇರಿಸಿ ಅವನಿಗೆ ಕೊಡಿ. 5 ನಿಮಿಷಗಳಲ್ಲಿ ಪರಿಸ್ಥಿತಿ ಹೇಗೆ ಬದಲಾಗುತ್ತದೆ ಎಂಬುದನ್ನು ನೋಡಿ. ಇದು ಶಕ್ತಿ, ಇದು ಶಕ್ತಿಯಾಗಿದೆ. ನಾವು ಪ್ರತಿ ಬಾರಿ ಪೂಜೆ ಮಾಡುವಾಗ ನಾವು ಶುದ್ಧೀಕರಿಸಲು ಸುತ್ತಲೂ ನೀರನ್ನು ಚಿಮುಕಿಸುತ್ತೇವೆ. ಇದು ಒಂದು ಕಾರಣಕ್ಕಾಗಿ. ಹಾಗಾದರೆ ಆ ನೀರಿನೊಳಗೆ ಏನಿತ್ತು? ಹೆಚ್ಚಿನ ಶಕ್ತಿಯ ಕಂಪನ, ಮಂತ್ರ, ಆಧ್ಯಾತ್ಮಿಕ ಸ್ತೋತ್ರ. ನಾವು ಆ ಮಂತ್ರವನ್ನು ಉಚ್ಚರಿಸಿಕೊಂಡು ಮನೆಯ ಸುತ್ತಲೂ ನೀರನ್ನು ಚಿಮುಕಿಸುತ್ತೇವೆ, ಜನರು ಕೂಡ. ಮತ್ತು ಶುದ್ಧೀಕರಣ ಮಾಡಲಾಗಿದೆ ಎಂದು ಹೇಳಿ. ಯಾವುದು ನಿಜ? ಆದರೆ ಆ ಶುದ್ಧೀಕರಣವು ಆ ಸಮಯದ ಚೌಕಟ್ಟಿಗೆ ಮಾತ್ರ, ಮತ್ತು ನಾವು ಬೇರೆ ನೀರನ್ನು ಸೇವಿಸದ ಹೊರತು. ನಂತರ ಆ ಶುದ್ಧೀಕರಣದ ಪರಿಣಾಮ ಏನಾಗುತ್ತದೆ? ಅದು ಮರೆಯಾಗುತ್ತದೆ. ಆದ್ದರಿಂದ ನಾವು ನೀರನ್ನು ಸೇವಿಸಿದಾಗ ಪ್ರತಿ ಬಾರಿ ಶುದ್ಧೀಕರಿಸಬೇಕು. ಆಹಾರವನ್ನು ಸೇವಿಸಿದಾಗಲೆಲ್ಲ ನಾವು ಶುದ್ಧೀಕರಿಸಬೇಕು. ಅದಕ್ಕಾಗಿ ಇಲ್ಲಿ ಆಹಾರವನ್ನು ತಯಾರಿಸಿದಾಗಲೆಲ್ಲ ಮತ್ತು ನಾವು ನಮ್ಮ ಮನೆಗಳಲ್ಲಿ ಅಥವಾ ನಮ್ಮ ಕೇಂದ್ರಗಳಲ್ಲಿ ಆಹಾರವನ್ನು ತಯಾರಿಸುವಾಗ, ತಯಾರಿಸಿದ ನಂತರ ನಾವು ಪ್ರತಿ ಖಾದ್ಯವನ್ನು ಸಣ್ಣ ಪ್ರಮಾಣದಲ್ಲಿ ತೆಗೆದುಕೊಂಡು ಅವುಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟುಕೊಳ್ಳುತ್ತೇವೆ ಮತ್ತು ಅದರ ಮೇಲೆ 5 ನಿಮಿಷಗಳ ಕಾಲ ಧ್ಯಾನ ಮಾಡಿ. ಧ್ಯಾನ ಕೊಠಡಿ ಎಂದು ಕರೆಯಲ್ಪಡುವ ಒಂದು ಕೊಠಡಿ ಇಲ್ಲಿದೆ. ಆದ್ದರಿಂದ ನಾವು ನಮ್ಮ ಮನೆಯಲ್ಲಿ ಧ್ಯಾನಕ್ಕಾಗಿ ಒಂದು ಸಣ್ಣ ಸ್ಥಳಗಳನ್ನು ಹೊಂದಿದ್ದೇವೆ. ಆದ್ದರಿಂದ ನಾವು ಅಲ್ಲಿ ಕುಳಿತುಕೊಳ್ಳುತ್ತೇವೆ ಮತ್ತು ಧ್ಯಾನದ ನಂತರ ವಿಶೇಷವಾಗಿ ಆ ಕಂಪನಗಳನ್ನು ಆ ಆಹಾರದಲ್ಲಿ ಹಾಕಿ, ತದನಂತರ ಆ ಆಹಾರವನ್ನು ಉಳಿದ ಆಹಾರದೊಂದಿಗೆ ಮಿಶ್ರಣ ಮಾಡಿ, ನಂತರ ನಾವು ಅದನ್ನು ಎಲ್ಲರಿಗೂ ಬಡಿಸುತ್ತೇವೆ.
ನಿಮ್ಮ ಆಸ್ಪತ್ರೆಗಳಲ್ಲಿ ಇದು ಸಂಭವಿಸಲು ಪ್ರಾರಂಭಿಸುತ್ತದೆ. ರೋಗಿಯು ಅಲ್ಲಿ ಏಕೆ ತುಂಬ ನಿರಾಳವಾಗಿದ್ದಾನೆಂದು ಸಹ ತಿಳಿದಿರುವುದಿಲ್ಲ. ಮನಸ್ಸು ನಿರಾಳವಾಗಿದ್ದರೆ ದೇಹವು ವೇಗವಾಗಿ ಗುಣವಾಗುತ್ತದೆ. ನಡತೆ ಸರಳ ಮತ್ತು ಸುಲಭವಾಗಿರುತ್ತದೆ. ಆಹಾರ ಮತ್ತು ನೀರಿನಿಂದ. ಓಂ ಶಾಂತಿ.